ಶ್ರೀ ಮಹಾವಿಷ್ಣುವಿಗೆ ಒಂದು ಸಲ ನಮಸ್ಕರಿಸಿದರೆ ಸಾಕು, 18 ಪುರಾಣಗಳಿಗೆ ನಮಸ್ಕರಿಸಿದಷ್ಟೇ ಫಲ ಸಿಗತ್ತೆ. ಶ್ರೀ ಮಹಾವಿಷ್ಣು ಪುರಾಣ ಪುರುಷ, ಅನಂತ ಕೋಟಿ ಬ್ರಹ್ಮಾಂಡ ನಾಯಕನಾದ ಆ ನಾರಾಯಣ ಮೂರ್ತಿ ಹೃದಯದಲ್ಲಿ ಪದ್ಮಪುರಾಣ, ಶಿರಸಿನಲ್ಲಿ ಬ್ರಹ್ಮಪುರಾಣ, ಉದರದಂದು ಗರುಡ ಪುರಾಣ, ಚರ್ಮದಲ್ಲಿ ವಾಮನ ಪುರಾಣ, ಈ ತೊಡೆಗಳಲ್ಲಿ ಭಾಗವತ ಮತ್ತು ಮೂಳೆಗಳಲ್ಲಿ ಬ್ರಹ್ಮಾಂಡ ಪುರಾಣ, ಮೆದುಳಿನಲ್ಲಿ ಮತ್ಸ್ಯ ಪುರಾಣ, ಬೆನ್ನೆಲುಬಿನಲ್ಲಿ ಕೂರ್ಮ ಪುರಾಣ, ಬಲಭಾಗದಲ್ಲಿ ಲಿಂಗ ಪುರಾಣ, ಎಡಭಾಗದಲ್ಲಿ ವರಾಹ ಪುರಾಣ, ಹೊಕ್ಕಳಿನಲ್ಲಿ ನಾರದ ಪುರಾಣ, ಕೂದಲಿನಲ್ಲಿ ಸ್ಕಂದ ಪುರಾಣ, ಎಡಭುಜದಲ್ಲಿ ಶಿವಪುರಾಣ ಮತ್ತು ಬಲಭುಜದಲ್ಲಿ ವಿಷ್ಣು ಪುರಾಣ, ಎಡಪಾದದಲ್ಲಿ ಅಗ್ನಿಪುರಾಣ, ಮೊಣಕಾಲಿನಲ್ಲಿ ಭವಿಷ್ಯ ಪುರಾಣ ನಿಕ್ಷೇಪವಾಗಿವೆ. ಅಂತಹ ಪುರಾಣ ಪುರುಷನಾದ ಶ್ರೀ ಮಹಾವಿಷ್ಣುವಿಗೆ ನಮಸ್ಕರಿಸುವುದರಿಂದ 18 ಅಂದರೆ ಅಷ್ಟದಶ ಪುರಾಣಗಳಿಗೆ ನಮಸ್ಕರಿಸಿದ ಹಾಗೆ. ಸಕಲ ಪುಣ್ಯ ಪ್ರಾಪ್ತಿಗಾಗಿ 18 ಪುರಾಣಗಳನ್ನು ನೆನೆದು ನಮಸ್ಕರಿಸಿ, ಹಾಗೆ ಮನಸ್ಸಿನಲ್ಲಿ ಧ್ಯಾನಿಸಿ 18 ಪುರಾಣಗಳನ್ನು ಓದಿದ ಪುಣ್ಯವೂ ನಿಮಗೆ ಲಭ್ಯವಾಗುತ್ತದೆ. ಇನ್ನು ಶ್ರೀನಿವಾಸನ ದರ್ಶನದಿಂದ ಸಿಗುವ ಪುಣ್ಯವನ್ನು ನೋಡುವುದಾದರೆ, ಕೃತಯುಗದಲ್ಲಿ 10 ಸಂವತ್ಸರಗಳು, ತ್ರೇತಯುಗದಲ್ಲಿ 1 ಸಂವತ್ಸರ, ದ್ವಾಪರ ಯುಗದಲ್ಲಿ 5 ಮಾಸಗಳು, ಕಲಿಯುಗದಲ್ಲಿ ಒಂದು ದಿನದಲ್ಲಿ ಸಂಪಾದಿಸುವ ಅನಂತವಾದ ಪುಣ್ಯಕ್ಕಿಂತ ಕೋಟಿಗಟ್ಟಲೆ ಪುಣ್ಯ ಒಬ್ಬ ಶ್ರೀನಿವಾಸ ದೇವರನ್ನು ದರ್ಶಿಸುವುದರಿಂದ ಸಿಗುವುದೆಂದು ಸೂತ ಮಹರ್ಷಿಗಳು ಶೌನಕಾದಿ ಮುನಿಗಳಿಗೆ ಶ್ರೀ ಶ್ರೀನಿವಾಸನ ಮಹತ್ವವನ್ನು ವಿವರಿಸಿದ್ದಾರೆ.
ಪಾಷಾಣರುದ್ರಿ, ಅಘೋರ ರುದ್ರಿ, ಯಕ್ಷಿಣಿ ತಂತ್ರಗಳಿಂದ, ಕೇರಳದ 108 ಅಥರ್ವಣ ಪ್ರಯೋಗಗಳಿಂದ ಕೌಟುಂಬಿಕ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ದೋಷ ಅನುಮಾನವಿದ್ದರೆ ಕೇರಳದ ಅಥರ್ವಣ ಪೂಜಾ ಪ್ರಯೋಗಗಳಿಂದ ಶಾಶ್ವತವಾದಂಥ ಪರಿಹಾರವನ್ನು ಮಾಡಿಕೊಡುತ್ತಾರೆ.
ಗುರೂಜಿ ಅವ್ರನ್ನ ಭೇಟಿ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು, ನಮ್ಮ ಸಂಬಂಧಿಕರೇ ಯಾರೋ ಒಬ್ರು ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ. ಅದೆಷ್ಟೇ ದೊಡ್ಡ ಬ್ಲ್ಯಾಕ್ ಮ್ಯಾಜಿಕ್ ಆದ್ರೂ ಕೂಡ ನಾನು ಅದನ್ನ ರಿಮೂವ್ ಮಾಡ್ತೀನಿ ಅಂತ ತುಂಬಾ ಧೈರ್ಯ ಹೇಳಿದ್ರು.
ನನ್ನ ಗಂಡ ನನ್ನಿಂದ ದೂರ ಆಗಿಬಿಡ್ತಾರೆ, ನಂಗೆ ಡಿವೋರ್ಸ್ ಕೊಟ್ಬಿಡ್ತಾರೆ ಅಂತ ನಾನು ನಿಜವಾಗ್ಲೂ ಹೆದರ್ಕೊಂಡ್ಬಿಟ್ಟಿದ್ದೆ. ಗುರೂಜಿಯವರಿಂದ ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆಗಳು ಕಂಡವು.
ಖಾಯಂ ಮನೆ ವಿಳಾಸ: ಶ್ರೀ ಶೃಂಗೇರಿ ಮಠ ಸಿಗ್ನಲ್, ಚಾಮುಂಡೇಶ್ವರಿ ದೇವಸ್ಥಾನದ ಎದುರು, ಕೆಆರ್ ಎಕ್ಸ್ಟೆನ್ಷನ್, ತುಮಕೂರು. ದೂರವಾಣಿ ಸಂಖ್ಯೆ 9844666906.